ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ರೈತ ಬಂಧುಗಳೇ, ನಿಮ್ದು ಏನೇ ಪ್ರಶ್ನೆ ಇದ್ದರೂ ಕೇಳಿ. ನಾನು ಅಂದ್ಕೊಂಡಿದ್ದಂಗೆ ರೇಷ್ಮೆ ಬೆಳೆಗೆ ಗುಣಮಟ್ಟದ ಸೊಪ್ಪು, ವಾತಾವರಣ, ಮೇಂಟೆನೆನ್ಸ್, ಇವು ಮೂರು ಬಿಟ್ಟರೆ ನೀವು ಏನೂ ಇಲ್ಲ. ಆ ಮೂರು ಮಾಡಿದ್ರೆ ಆರಾಮಾಗಿ ರೇಷ್ಮೆ ಬೆಳೆ ಆಗುತ್ತೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ವರ್ಷದಲ್ಲಿ 12 ತಿಂಗಳು ಅಚ್ಚುಕಟ್ಟಾಗಿ ಬೆಳೆ ಆಗುತ್ತೆ. ನಾವು ಬೇರೆ ದೇಶದಲ್ಲೂ ನೋಡ್ತೀವಿ, ಚೈನಾದಲ್ಲಿ ಬರೀ 6 ತಿಂಗಳಷ್ಟೇ ಬೆಳೆ ಬೆಳೆಯೋಕ್ಕಾಗೋದು. ನೀವು ಥೈಲ್ಯಾಂಡ್ಗೆ ಹೋದರೂ 6 ತಿಂಗಳು, 6ರಿಂದ 7 ತಿಂಗಳು. ನೀವು ಅಲ್ಲಿಂದ ಬ್ರೆಜಿಲ್ಗೆ ಹೋದರೂ 8 ತಿಂಗಳು. ವರ್ಷ ಪೂರ್ತಿ ಯಾವ ಯಾವ ದೇಶದಲ್ಲೂ ಬೆಳೆಯೋಕ್ಕಾಗಲ್ಲ ನಮ್ಮ ಇಂಡಿಯಾ ಬಿಟ್ಟರೆ. ಆದರೆ ನಮ್ಮಲ್ಲಿ 37,000 ಮೆಟ್ರಿಕ್ ಟನ್ ಅಷ್ಟೇ ಬೆಳೀತಾ ಇರೋದು. ರಾ silk 37,000 metric ton. China 1,62,000 metric ton ಬೆಳೀತಿದ್ರು per year. ಈಗ ಏನಾಗಿದೆ, ಅಲ್ಲೂ ಲೇಬರ್ ಪ್ರಾಬ್ಲಮ್ ಆಗಿದೆ. ಒಂದು ಮಕ್ಕಳು ಮಾಡ್ಕೊಂಡು ಕಷ್ಟಪಟ್ಟು ಈಗ ಎರಡೆರಡು ಮಕ್ಕಳು ಮಾಡ್ಕೋಬೇಕು ಅಂತ ಅಲ್ಲೂ ಹೊಸ ಕಾನೂನು ತಂದವ್ರೆ. ಈಗ 49,000 ಮೆಟ್ರಿಕ್ ಟನ್ ಬಂದಿದೆ ಸರ್ ಈ ವರ್ಷ. ಬರೀ 49,000 ಮೆಟ್ರಿಕ್ ಟನ್ ಚೈನಾ. ಅವ್ರು ಏನು ಬೆಳೀತಿದ್ರು ಅದರಲ್ಲಿ 30% ಬಂದ್ಬಿಟ್ಟವ್ರು. ಆದ್ದರಿಂದ ನಮ್ಮ ಇಂಡಿಯಾಗೆ ಈಗ ಗತಕಾಲ ಈಗ ರೇಷ್ಮೆಗೆ. ಅದರಲ್ಲೂ ನಮ್ಮ ನಾರ್ತ್ ಕರ್ನಾಟಕ ಏನಿತ್ತು, ರಾಮನಗರ, ಮಂಡ್ಯ ಈ ಜಿಲ್ಲೆಗಳು ಭೂಮಿ ಬೆಲೆಯಿಂದ ಯಥೇಚ್ಛವಾಗಿ ಭೂಮಿನ ಎಲ್ಲ ರಿಯಲ್ ಎಸ್ಟೇಟ್ ಮಾರಿಕೊಂಡು ಈಗ ನಾರ್ತ್ ಕರ್ನಾಟಕಕ್ಕೆ ಹೋಗ್ತಾ ಇದೆ. ರೇಷ್ಮೆ ರಾಣಿ ಈ ಕಡೆಯಿಂದ ಆ ಕಡೆಗೆ ವಲಸೆ ಹೋಯ್ತಾವಳೆ. ಈಗ ಉತ್ತರ ಕರ್ನಾಟಕ ಜಾಸ್ತಿ ಆಗಿದೆ,
ಹೇಳಿ.
ಭೂಮಿನೂ ಜಾಸ್ತಿ ಇದೆ. ಅಲ್ಲೆಲ್ಲ ಬರೇ ಮುಸ್ಕಿನ ಜೋಳ ಬೆಳೀತಿದ್ರು. ಈಗ ರೇಷ್ಮೆ ಬೆಳೆಯೋದ್ರಿಂದ ಅವರು ಆ ಕಡೆಗೆ ಹೋಗ್ತಾ ಇದ್ದಾರೆ. ರೇಷ್ಮೆ ಮೊಟ್ಟೆಲಿ ಈಗ 2 ವಿಧ 3 ವಿಧ ಏನೂ ಇಲ್ಲ, ಇರೋದು 2 ತಳಿ ಇದೆ. ನಿಮಗೆ FC 1x2, 2x1.
ಬರ್ತೀನಿ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ.
ಇದ್ರ ಎಣ್ಣ ಇದಕ್ಕೆ ಬಿಡ್ತಾರೆ, ಇದ್ರ ಎಣ್ಣ ಇದಕ್ಕೆ ಬಿಡ್ತಾರೆ ಅಷ್ಟೇ, ಎರಡು ಬಳಸ್ತಾರೆ.
ಅದು ಪ್ಲ್ಯಾನಲ್ಲಿ 20,000,
ಹೈಬ್ರಿಡ್ಡಲ್ಲಿ ಒಂದೇ ಸತಿ ಮೊಟ್ಟೆ ಬರೋದು.
5 5 ಲಕ್ಷ, 5 ಲಕ್ಷ ಎಫ್ಸಿಗೆ 5 ಲಕ್ಷ ಕಳೆದು ಉಳಿಯುವಂಥ ದುಡ್ಡು ಪ್ಲ್ಯಾನಲ್ಲಿ ಫಸ್ಟ್ ಅಲಾಟ್ ಮಾಡಿಬಿಡಿ ನಾ ಹೇಳಿರೋದಕ್ಕೆ.
ಅದರಲ್ಲಿ ಚಿಟ್ಟೆ ಎತ್ತೋದು ಸ್ವಲ್ಪ ವೇರಿಯೇಷನ್ ಇದೆ. ಯಾಕೆಂದರೆ ನಾವು ಬೇರೆ ದೇಶಕ್ಕೆಲ್ಲ ಹೋಗಿ ನೋಡಿರೋದ್ರಿಂದ 36 ಗಂಟೆಗೆ ಎತ್ತಾರೆ, 48 ಗಂಟೆಗೆ ಎತ್ತಾರೆ. 48 ಗಂಟೆಗೆ ಎತ್ತಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತದೆ. ನಾವು 24 ಗಂಟೆಗೆ ಎತ್ತುತ್ತಾ ಇದ್ದೀವಿ. ಯಾಕೆಂದರೆ ಫಸ್ಟಿಗೆ ಕಿತ್ಕು ಲಾಸ್ಟಿಗೆ ಕಿತ್ಕು 42 ದಿನದಲ್ಲಿ ಎತ್ತಿದ್ರೆ ಡಿಫ್ರೆನ್ಸ್ ಆಯ್ತದೆ.
ನೋಡಿ ನೋಡಿ, ಸರಿ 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 ಸರಿ, ನೀವು ಕರೆಕ್ಟಾಗಿ ಇರೋದು ಅದ್ರಲ್ಲಿ ಇನ್ನೊಂದು ಯಾವ್ದಾದ್ರು ತೆಗಿಬೇಕಾದ್ರೂ ತೆಗೆದು ನಾನು ಪ್ಲ್ಯಾನ್ ಮಾಡಿ.
ಫಸ್ಟ್ 24 ಗಂಟೆಯಲ್ಲಿ 80 ಭಾಗ ಮೊಟ್ಟೆ ಇಕ್ಬಿಡ್ತದೆ ಚಿಟ್ಟೆ. ಲಾಸ್ಟ್ 24 ಗಂಟೆ ಇನ್ನು 20% 10%ಗೋಸ್ಕರ ಕಾಯ್ಕೊಂಡು ಕುತ್ಕೋಬೇಕು. ಆ ಚಿಟ್ಟೆ ಆ ಮೊಟ್ಟೆ ಮೇಲೆ ಕುತ್ಕೊಂಡ್ರು ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಅದೇ ಅಂತ ನಾವು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಚಾರನ ತಿಳ್ಕೊಂಡು 24 ಗಂಟೆಗೆ ನಾವು ಈ ಶೀಟ್ ಎತ್ತಾ ಇದ್ದೀವಿ.
ನೋಡಿ ನೋಡಿ ಮಾಡಿ.
ಆದ್ದರಿಂದ ನಿಮ್ಗೆ ಯಾವುದೇ ರೀತಿ ಒಂದೇ ಸತಿ ಚಾಕಿ ಆಯ್ತದೆ. ನೀವು ಓಪನ್ ಮಾಡಿದ್ರೆ ಅರ್ಧ ಗಂಟೆಲಿ ಚಾಕಿ ಆಗುತ್ತೆ. ಸೊಪ್ಪು ಹಾಕಿದ್ರೆ ಇನ್ನೊಂದು ಅವರಲ್ಲಿ ಎತ್ಬಿಡ್ತೀವಿ ಶೀಟ. ಈಗ ಸಣ್ಣ ದಪ್ಪ ಬರೋದು, ಹಿಂದೆ ಮುಂದೆ ಆಗೋದು ಅದೆಲ್ಲ ಇಲ್ಲ. ಒಂದೇ ಸತಿ ಜರ್ ಕೂತ್ಕೊಳ್ಳುತ್ತೆ, ಒಂದೇ ಸತಿ ಎದ್ದೊಳುತ್ತೆ. ಈಗ ಇನ್ಕ್ಯುಬೇಷನ್ ಎಲ್ಲ ಆಟೋಮೆಟಿಕ್ ಬಂದ್ಬಿಟ್ಟಿದೆ. ಮೊದ್ಲಂಗೆ ತೊಗೊಂಡೋಗಿ ನೀವು ಸೂರಲ್ಲಿ ತಗ್ಲಾಕೊಂಡು ಚಾಕಿ ಕಟ್ತಿದ್ರಿ, ಈಗ ಆ ಥರ ಇಲ್ಲ. ಇನ್ಕ್ಯುಬೇಷನ್ ನೀವು 10 ದಿನ ಮೊಟ್ಟೆನೇ ಸಾಕಾಣಿಕೆ ಮಾಡ್ತೀವಿ. ನೀವು ರೇಷ್ಮೆ ಹುಳ ಸಾಕಾಣಿಕೆ ಮಾಡ್ದಂಗೆ ಮೊಟ್ಟೆನೇ 10 ದಿನ ಸಾಕಾಣಿಕೆ ಮಾಡ್ತೀವಿ. 2 ದಿನ ಕಪ್ಪು ಪೆಟ್ಟಿಗೆಯಲ್ಲಿ ಇಡ್ತೀವಿ, ಆಮೇಲೆ ಚಾಕಿ ಮಾಡೋದು. ನಿಮ್ಗೇನು ಪ್ರೋಸೆಸ್ 17 ದಿನ ಇದೆಯೋ ನಮಗೂ 17 ದಿನ ಇದೆ.
ಮೊಟ್ಟೆ 10 ದಿನ ಸಾಕಾಣಿಕೆ ಮಾಡಬೇಕು, 7 ದಿನ ಚಾಕಿ ಸಾಕಾಣಿಕೆ ಮಾಡಬೇಕು, 17 ದಿನ ನಮಗೂ ಪ್ರೋಸೆಸ್. ನೀವು 17 ದಿನ ಕಣ್ಣಾಗುತ್ತೆ. ಎಣ್ಣೆ ಜ್ವರದೊಳ ಕೊಟ್ಟರೆ 17 ದಿನ ಕಣ್ಣಾಗುತ್ತೆ, 24-25 ದಿನ ಮಾರ್ಕೆಟ್ ಮಾಡ್ತೀವಿ. ಏನಾನ ಇದ್ರೆ ಕೇಳಿ.
ಅದೇ ಸರ್, ಅವರು ತುರುನೂರವ್ರು ಹೇಳಿದ್ರು 2 ಮೊಟ್ಟೆ 3 ಮೊಟ್ಟೆ ಇಲ್ಲಿ ನಿಮ್ಮ ಮಾತಲ್ಲಿ ಸಿಕ್ತು.
ಅದು ಹಳೆ ಪದ್ಧತಿ.
ಒಂದೇ ಮೊಟ್ಟೆ ಹೈಬ್ರಿಡ್ ಬಿಡೋದು, ಒಂದೇ ಸಲ ಮೊಟ್ಟೆ, 2 ಮೊಟ್ಟೆ 3 ಮೊಟ್ಟೆ ಇಲ್ಲ ಅಂತ.
ಹಳೆ ಪದ್ಧತಿ, ಹಳೆ ಪದ್ಧತಿ ಇತ್ತು ಅವಾಗ.
ಇಲ್ಲೇ ಸಾಲ್ವ್ ಆಯ್ತು ಅಂತ ಹೇಳಕ್ ಬಂದೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಮೊಟ್ಟೆನ ಮಳವಳ್ಳಿ ಬ್ಯಾಗಲ್ಲಿ ಮಡಿಕೊಂಡು ಮಾಡ್ತಿರಲ್ಲ ಆ ಕಾಲ ಅದು.
ನೀವು ಗುಣಮಟ್ಟದ ಸೊಪ್ಪು ಬೆಳಿಬೇಕು ಅಂದ್ರೆ ಮಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳಿ. ಸಾಹೇಬ್ರು ಹೇಳ್ದಂಗೆ ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡು ಸೊಪ್ಪನ್ನ ಚೆನ್ನಾಗಿ ಬೆಳೆದ್ರೆ ಬೆಳೆ ಬೆಳೆಯೋದೇನು ತೊಂದರೆ ಇಲ್ಲ. ನಮ್ಮ ರೈತರದ್ದು ಬೇಜಾರ್ ಪ್ರಾಬ್ಲಮ್ ಏನಂದ್ರೆ ಈಗ ರೋಗಗಳು ಜಾಸ್ತಿ ಆಯ್ತು ತೋಟಕ್ಕೆ. ಹುಳಿಗೆ ರೋಗ ಕಡಿಮೆ ಆಯಿತು, ತೋಟಕ್ಕೆ ಜಾಸ್ತಿ ಆಯಿತು, ನಾನ್ ಸ್ಪಿನ್ನಿಂಗ್ ಜಾಸ್ತಿ ಆಯಿತು. ಚೆನ್ನಾಗೇ ಹುಳ ಇರ್ತದೆ, ಅದು ಗಂಟ್ಲು ಕಟ್ಕೋತದೆ, ಸೊಪ್ಪು ಪಾಯ್ಸನ್ ಲೋ ಪಾಯ್ಸನ್ ತಿಂದು ಲಾಸ್ಟಲ್ಲಿ ಪರಿಯಲ್ಲ. ಅದೇನಾಯ್ತದೆ, ಏನೋ ಪ್ರಾಬ್ಲಮ್ ಆಯಿತು ಸರ್ ನಮ್ಮ ಹುಳ, ನೀವು ಸರಿಯಾಗಿರೋ ಹುಳ ಕೊಟ್ಟಿಲ್ಲ.
ಆಯಿತು, ಮಣ್ಣು ಪರೀಕ್ಷೆಗೆ ನಮ್ಮವರು ಬಂದು ನಿಮ್ಮ ತೋಟಗಳನ್ನ ಹೆಂಗೆ ತೆಗಿಬೇಕು ಅಂತ ಹೇಳ್ಕೊಡ್ತಾರೆ. ನೀವು ಆ ಮಣ್ಣು ಕಲೆಕ್ಟ್ ಮಾಡ್ಕೊಂಡು ಬನ್ನೂರು ಆಫೀಸಿಗೆ ತಲುಪಿಸಿ ಸರ್.
ಸರ್, ದಯವಿಟ್ಟು ಈಗ ರೈತರಿಗೆ ಒಳ್ಳೆ ಬೆಳೆ ಕೊಡಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಇದರಲ್ಲಿ ಅವರು ಸವಲತ್ತುಗಳನ್ನ ಅವ್ರು ಕೊಡ್ತಾನೆ ಇದ್ದಾರೆ. ಇಲ್ಲಿ ಮೇಜರು ನೀವು ಸ್ವಲ್ಪ ರೈತರಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು. ಯಾಕಂತಂದ್ರೆ ನೀವು ಉತ್ತಮವಾದ ಚಾಕಿ ಕೊಟ್ರೆ ಉತ್ತಮವಾದ ಬೆಳೆ ಕೊಡ್ತಾರೆ.
ಈಗ ನಮಗೂ ಹೆಸರು ಮಾಡಬೇಕು, ನಮ್ದು ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತ ನಾವು ಕೆಲಸ ಮಾಡ್ತಾ ಇರೋದು. ನಾವ್ ಯಾಕೆ ಅಂದ್ರೆ ಬೆಳೆ ಚೆನ್ನಾಗಿ ಬಂದ್ರೆ ತಾನೇ ನೀವು ಇನ್ನೊಂದ್ಸತಿ ಬರೋದಿಲ್ಲ, ನಿಮ್ಮ ಸ್ನೇಹಿತರಿಗೆ ನಿಮ್ಮ ಸಂಬಂಧಿಕರಿಗೆ ಹೇಳೋದು. ಬೆಳೆನೇ ಬಂದಿಲ್ಲ ಅಂದ್ರೆ ಎಲ್ಲ ಹೇಳ್ತೀರಾ? ಯಾರು ಅಷ್ಟೇ ಒಂದ್ಸತಿ ನೋಡ್ಬೋದು, ಎರಡನೇ ಸತಿ ಅಂತ
ಇನ್ನೊಂದೇನಾಯ್ತಂದ್ರೆ ಆ ತೋಟ ಸೊಪ್ಪು ಅವ್ರ ತೋಟಕ್ಕೆ ಅಡ್ಜಸ್ಟ್ ಆದ್ರೆ ಚೆನ್ನಾಗಾಯ್ತದ ಸರ್.
ಇಲ್ಲ ಗುರುಗಳೇ, ನೀವು ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು.
ಒಂದೊಂದು ಆಯ್ತದ ಸರ್ ಆ ಥರ.
ನೀವೇನ್ ಮಾಡ್ತೀರಿ ಅಂದ್ರೆ ನಿಮ್ ತೋಟಕ್ಕೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಕಟ್ಟಲ್ಲ, ಪಕ್ಕದ ತೋಟದ ತಂದು ಹಾಕ್ತೀರಿ ಒಂದ್ ದಿನ ಎರಡು ದಿನ ಅಲ್ಲಿ
ಯಾವಾಗಲೂ ನೇರವಾಗಿ ಬೇರೆ ಸೊಪ್ಪು ಶಾರ್ಟೇಜ್ ಆದಾಗ ನೇರವಾಗಿ ಸೊಪ್ಪು ಹಾಕಕ್ ಹೋಗ್ಬೇಡಿ. ಸ್ಯಾಂಪಲ್ ಒಂದ್ 8-10 ಹುಳ ತಗೊಂಡು ಒಂದ್ 10-15 ಎಲೆ ಮೈ.
ಆಮೇಲೆ ಔಷಧಿ ಏನಾದ್ರು ಶಿಫಾರಸ್ ಮಾಡವ್ರೆ ಸರ್ಕಾರದಿಂದ, ಅದನ್ನು ಮಾತ್ರ ಮಾಡಿ. ಕೆಲವರು ಯಾವ್ಯಾವ್ದು ಔಷಧಿ ತಂದ್ಬಿಟ್ಟು ಹೊಡೆದ್ಬಿಟ್ಟು
ಕ್ಲೋರೋ ಹೊಡೆದ್ಬಿಟ್ಟು ಇದಾಗೈತೆ.
ಕ್ಲೋರನು ಪರ್ಸೆಂಟೇಜ್ ಕಡಿಮೆ ಹೊಡಿಬೋದು, 0.5% ಅಲ್ಲಿ ಹೊಡಿಬೋದು. ಅದು ಲೀಫ್ ರೋಲರ್ ಮಾತ್ರ 20 ದಿನ ಬರ್ತದೆ.
ಸರ್, ರೋಗರ್ ಹೊಡಿಬೋದಾ?
ರೋಗರ್ ಹೊಡಿಬೋದು.
ಸರ್, ರೋಗರ್ನ ಹೊಡಿತಾ ಇರೋದು ನಾನು.
25 ದಿನ ಬೇಕು, 1 ಲೀಟರ್ಗೆ 2 ml.
Sir,
ಕೊಡ್ಬೇಡಿ ಆಮೇಲೆ.
ನಾನ್ ರೋಗರ್ ಒಂದ್ಸತಿ ಹೊಡೆದಿಲ್ಲ.
ಏನಾನ ವಿಚಾರ ಇದ್ರೆ ಕೇಳಿ. ನಾವು ಪ್ರತಿ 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 ಬುಧವಾರ ಈಗ ಮೀಟಿಂಗ್ ಇಡ್ತಾ ಇದ್ದೀವಿ. ರೈತರು ಬೇಕು ಅಂದರೆ ನಮ್ಮ ನಿವೃತ್ತ ಉಪನಿರ್ದೇಶಕರಾದ ರಾಜಪ್ಪನವ್ರು ಬರ್ತಾರೆ. ಪ್ರತಿ ಬುಧವಾರ ಬುಧವಾರ ನಾವು ಮೀಟಿಂಗ್ ಇಡ್ತಾ ಇದ್ದೀವಿ. ಬನ್ನಿ, ಬೇಕಾದ್ರೆ ನಿಮ್ಗೆ ಏನೇ ವಿಚಾರ ಇದ್ರೂ ಚರ್ಚೆ ಮಾಡಿ ತಿಳ್ಕೊಬೋದು. ಈಗ ನೀರಾವರಿದು ಸ್ವಲ್ಪ ಚೇಂಜ್ ಮಾಡಿದ್ದೀವಿ ಸರ್. ಈಗ AC rain jet system ಅಂತ ಒಂದು ವೆಂಕಟೇಶ್ ಅವರು
ಮಿಸ್ಟು ಇಲ್ಲಿ ಮಾಡಿ ಮಾಡಿ, ಇಲ್ಲೇ ಮಾಡಿ.
ಎಷ್ಟು? 10,000 ಲೀಟ್ರು ಸಾಕು 3 ದಿನಕ್ಕೆ 1 ಎಕರೆಗೆ. ಆಮೇಲೆ ಭೂಮಿ ತುಂಬ ಫಲವತ್ತದಾಗಿರ್ತದೆ.
ಈ ಥರ ಅದನ್ನೇ ಹೇಳ್ತಾ ಇರೋದು.
ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ನಿಮಗೆ ತೋಟಕ್ಕೆ ಎಲೆಗೆ ಹೀರ್ಕೊಡ್ತದೆ. ಇದು ವಾಟರ್ ಕಂಟೆಂಟು ಜಾಸ್ತಿ ಇರ್ತದೆ.
ಶಿವು.
ಯಾವ ರೀತಿ ಸರ್ ಅದು?
ಶಿವು.
ಇಲ್ಲೇ ಮಾಡಿದ್ದಾರೆ.
ಇಲ್ಲೇ ಇಲ್ಲೇ ಮಾಡಿದ್ವಿ.
ಇದೇ ಥರ.
ನೋಡಿ ಎಲ್ಲಾನು
ಹೇಳ್ತೀವಿ. ಅದಕ್ಕೆ ನಾವು ಇಲ್ಲಿಗಿಂತ ಸ್ವಲ್ಪ ನಮಗೆ ಪ್ರಾಕ್ಟಿಕಲಾಗಿ ಸ್ವಲ್ಪ ಕೆಲಸ ಇದೆ ಅಂತಲೇ ನಾನು ಸ್ವಲ್ಪ ಬೇಗ ಬೇಗ ಇದು ಮಾಡ್ತಾ ಇರೋದು.
ಸರಿ ಸರ್, ಆಯ್ತು. ಆಯಿತು ಸರ್, ಮುಗಿಸಿ ಸರ್. ಧನ್ಯವಾದಗಳು ಹೇಳಿ.
ಸರಿ, ನಮಸ್ಕಾರ.
ಸರಿ ಸರ್.
ಸರ್, ನೈಟ್ ಈಗ ಟೆಂಪ್ರೇಚರು 18 ಡಿಗ್ರಿ 19 ಡಿಗ್ರಿಗೆ ಬರ್ತದಲ್ಲ, ಆಗ ನಾವು ಕಿಟಕಿಗಳು ಕ್ಲೋಸ್ ಮಾಡಲೇಬೇಕಲ್ವಾ?
ಮಾಡಿ ಒನ್ ಬೈ ಒನ್ ಮಾಡಿ.
ಕ್ಲೋಸ್ ಮಾಡಬೇಡಿ. ಒಂದು ಒನ್ ಬೈ ಒನ್ ಒಂದು ತೆಗೀರಿ, ಒಂದು ಹಾಕಿ. ಸ್ವಲ್ಪ ರೂಮ್ ಒಳಗಡೆ ಈ ಇದ್ದಿಲ್ ಬರುತ್ತಲ್ಲ, ಅದನ್ನ ಕೆಂಡ ಮಾಡ್ಕೊಂಡು
ರಾಜೇಶ್ ಸರ್ ಕೈಲಿ
ಅಲ್ಲ, ಹಗಲೊತ್ತು ಡೇಟ್.
ಮೇಲೆ ಒಂದು ಟಿನ್ ಮುಚ್ಚಿ.